ಲಾ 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 ಲಾ.
ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಜಿಂದಾಲ್ ಪಕ್ಕದಲ್ಲಿರುವ ಮಾರಮ್ಮ ದೇವಿಯ ಒಂದು ವಿಶೇಷತೆಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವ ಪ್ರಯತ್ನ ಮಾಡೋಣ. ಯಾಕಂದರೆ ಜಿಂದಾಲ್ ಹತ್ರ ಅಂತ ಏನಕ್ಕೆ ಈ ದೇವಸ್ಥಾನಕ್ಕೆ ಹಲವಾರು ಊರುಗಳಿಂದ ಜಿಂದಾಲಿಂದ ಒಳಗಡೆನೆ ಹೋಗ್ಬೇಕು, ಅಂದರೆ ಫ್ಯಾಕ್ಟ್ರಿಯಿಂದ ಒಳಗಡೆ ಹೋಗ್ಬೇಕು, ಇಲ್ಲ ಅಲ್ಲಿರುವ ಟೌನ್ಶಿಪ್ಗಳಿಂದ ಒಳಗಡೆಯಿಂದನೇ ಆ ದೇವಸ್ಥಾನಕ್ಕೆ ಹೋಗಬೇಕು. ಪಕ್ಕದಲ್ಲೇ ಇರುತ್ತೆ ಈ ಮಾರಮ್ಮ ದೇವಿಯ ದೇವಸ್ಥಾನ. ನೀವು ನೋಡ್ತಿರ್ಬೋದು ಈ ಕಾರ್ಗಳು, ಈ ಪಾರ್ಕಿಂಗು ಎಲ್ಲ ಅಂದರೆ ಪ್ರತಿ ವಾರ ಪ್ರತಿ ತಿಂಗಳು ಇದೇ ರೀತಿ ಇರುತ್ತೆ. ಯಾಕಂದರೆ ವಾರದಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಈ ರೀತಿಯಾಗಿ ಪ್ರತಿಯೊಬ್ಬರು ಯಾರೋ ಒಬ್ಬರು ಅಲ್ಲಿ ಜಿಂದಾಲಲ್ಲಿರುವ ಕಾರ್ಮಿಕರು ಕೆಲಸ ಮಾಡೋರಾಗಲಿ, ಇಲ್ಲ ಅಲ್ಲಿ ಒಳಗಡೆ ಇರುವ ಕಾಂಟ್ರಾಕ್ಟರ್ಸ್ ಆಗಲಿ, ಯಾವುದೇ ಒಂದು ಸಣ್ಣ ಸಣ್ಣ ಪುಟ್ಟ ಒಂದು ಕಂಪ್ನಿಗಳಾಗಲಿ, ಅವರೆಲ್ಲ ಬಂದು ಇಲ್ಲಿ ಪೂಜೆ ಮಾಡಿಸ್ತಾ ಇರ್ತಾರೆ ಯಾವಾಗಲೂ. ಅಂದರೆ ಮಂಗಳವಾರ ಶುಕ್ರವಾರ, ಪ್ರತಿ ಮಂಗಳವಾರ ಶುಕ್ರವಾರನೂ. ಇನ್ನು ಇವ್ರಂತ್ರ ನಮ್ಗೆ ಸಿಕ್ಕಿರೋ ಒಂದು ನಮ್ಮ ಫ್ಯಾನ್ಸ್ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ಅವರು ಲೈಕ್ ಮಾಡಿದ್ರು. ನೋಡಿದಾಗ ನಾವು ಇಲ್ಲಿ ಯಾವ ಕಾರಣಕ್ಕೆ ಹೋಗಿದ್ದು ಅನ್ನೋದಂತ ಹೇಳೋದಾದರೆ, ಖಂಡಿತವಾಗ್ಲೂ ನಮ್ಮದು ಒಂದು ಅಸೋಸಿಯೇಟ್ ಕಂಪ್ನಿ ಅಲ್ಲಿ ಅದರಲ್ಲಿ ಆ ಅಸೋಸಿಯೇಟ್ ಕಂಪ್ನಿಗಳಿಂದ ಒಂದು ಪ್ರತಿ ವರ್ಷ ಒಂದು ಪೂಜೆ ಅಂತ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನಾವೇ ಸ್ವಲ್ಪ ಎಲ್ಲರೂ ಇಷ್ಟಿಷ್ಟು ಅಂತ ಅಮೌಂಟ್ ಹಾಕ್ಕೊಂಡು ಪೂಜೆ ಮಾಡಿದಾಗ ಅಲ್ಲಿ ಒಂದು ದೇವಿಗೆ ಪೂಜೆ ಮಾಡಿಸಿ, ಆ ಪೂಜೆ ಮಾಡಿಸಿದಾಗ ಅನ್ನ ಪ್ರಸಾದ ಮಾಡಿದಾಗ ಈ ತೆಗೆದಿರೋ ಬ್ಲಾಕ್ ಇದು. ಇಲ್ಲೊಂದು ವಿಶೇಷತೆ ಏನಂದರೆ ಒಂದು 100 KG chicken ಎಲ್ಲ ಮಾಡಿಸೋದು, ಚಿಕನ್ನು ಪಲಾವು. ಇದ್ರ ಜೊತೆಗೆ ನಾನ್ ವೆಜ್ ತಿಂದೇ ಇರೋರು ವೆಜ್ ಕೂಡ ಇತ್ತು. ಆ ಟೈಮಲ್ಲಿ ಈ ಬ್ಲಾಗ್ ಮಾಡಿತ್ತು. ಈ ಬ್ಲಾಗ್ ಮಾಡೋಕ್ಕೆ ಕಾರಣ ಇಷ್ಟೇ, ಒಂದು ಮೆಮೊರಿ. ನಾವು ಕೆಲಸ ಮಾಡಿ ಎಲ್ಲ ಕೊಲೀಗ್ಸ್ ಎಲ್ಲ ಇದರಲ್ಲಿ ಇರ್ತಾರೆ, ಆ ಕೊಲೀಗ್ಸ್ ಎಲ್ಲ ಒಂದು ಮೆಮೊರಿಯಾಗಿ ಇರುತ್ತೆ ಅಂತೇಳಿ ಈ ವಿಡಿಯೋ ಮಾಡೋಕ್ಕೆ ಕಾರಣ. ಇವರೆಲ್ಲ ನಾವು ಕೆಲಸ ಮಾಡೋ ಹತ್ರ ಇರೋ ಒಂದು ಫ್ರೆಂಡ್ಸ್ ಆಗಲಿ ಇಲ್ಲ ಕೊಲೀಗ್ಸು ಅಂದರೆ ಗೊತ್ತಿರೋರೆಲ್ಲರೂ ಈ ರೀತಿ ಎಲ್ಲ ಆಗ್ತಾ ಇತ್ತು. ಖಂಡಿತವಾಗ್ಲೂ ಒಂದಂತೂ ಸತ್ಯ, ಯಾಕಂದರೆ ಈ ರೀತಿ ಫ್ರೆಂಡ್ಸ್ ಮೀಟ್ ಆದಾಗ ಈ ರೀತಿಯಾಗಿ ಒಂದು ದೇವಿಯ ಪೂಜೆ ಒಂದು ವರ್ಷಕ್ಕೊಂದ್ಸಲ ಈ ರೀತಿ ಮಾಡ್ತಾ ಇರ್ತೀವಿ. ಆ ಕಾರಣಕ್ಕೇ ಈ ವಿಡಿಯೋ ತೆಗಿಯೋಕ್ಕೆ ಕಾರಣ. ಇನ್ನು ಈ ದೇವಿ ಬಗ್ಗೆ ಹೇಳ್ಬೇಕಂದ್ರೆ ಹೇಳ್ದಲ್ಲ, ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ಯಾರ ಒಬ್ಬರು ಅಂದರೆ ಯಾವ ರೀತಿ ಇರ್ತಂದರೆ ಒಂದು ಒಳ್ಳೆ ಜಾತ್ರೆ ಥರ ಆಗ್ತಾ ಇರುತ್ತೆ. ಈ ಫ್ಯಾಕ್ಟ್ರಿ ಒಳಗಡೆಯಿಂದ ಹೋಗಿ ವಿಶೇಷವಾಗಿ ಈ ಜಿಂದಾಲಲ್ಲಿ ಕೆಲಸ ಮಾಡೋ ಕಾರ್ಮಿಕರಾಗಲಿ, ಇಲ್ಲ ಅಲ್ಲಿರೋ ಕಾಂಟ್ರಾಕ್ಟ್ಸ್ ಆಗಲಿ, ಒಂದು ಯಾವುದೇ ಒಂದು ಇದು ಮ್ಯಾನೇಜ್ಮೆಂಟ್ ಆಗಲಿ, ಏನು ಮಾಡುತ್ತಂದರೆ ಪ್ರತಿ ವರ್ಷ ವರ್ಷಕ್ಕೊಂದ್ಸಲ ಕೂಡ ಬಂದು ಇಲ್ಲಿ ಈ ರೀತಿಯಾಗಿ ಒಂದು ಮಾಡ್ತಾ ಇರ್ತಾರೆ. ನಾವು ITPS ಅಂತ ಇದೆ, ಆ ITPS ಕಡೆಯಿಂದ ಮಾಡಿದಾಗ ಇಲ್ಲೆಲ್ಲ ದೊಡ್ಡ ದೊಡ್ಡ ಸಾರ್ಗಳೆಲ್ಲ ಮತ್ತು ಅಲ್ಲೆಲ್ಲ ಮ್ಯಾನೇಜರ್ಸ್ ಆಗಲಿ, ಅಲ್ಲೆಲ್ಲ ಎಲ್ಲ ಕೊಲೀಗ್ಸ್ ಆಗಲಿ, ಅಲ್ಲಿರೋ ಪ್ರತಿಯೊಬ್ಬರು ಐ ಪೋಸ್ಟಲ್ಲಿ ಏನಿದ್ದಾರೆ ಅವರೆಲ್ಲ ಊಟಕ್ಕೆ ಬಂದಿದ್ದರು. ಆ ಟೈಮಲ್ಲಿ ಮ್ಯಾನೇಜ್ಮೆಂಟ್ ಕಡೆಯಿಂದ ತುಂಬ ಸಪೋರ್ಟ್ ಸಿಕ್ಕಿತ್ತು ಇದು ಮಾಡೋಕ್ಕೆ. ನೋಡ್ತಿರ್ಬೋದು ಅಲ್ಲೆಲ್ಲ ನಮ್ಮ ಹುಡುಗರೆಲ್ಲ ನೋಡಿ ಎಲ್ಲ ಬಡಿಸೋದಾಗಿರ್ಬೋದು, ಅಡುಗೆ ಮಾಡ್ತಿರೋದಾಗಿರ್ಬೋದು. ಆ್ಯಕ್ಚುಲಿ ಅಲ್ಲಿ ಸುಮಾರಾಗಿ ಒಂದು 100, 150, 200 ಜನ ಬಂದಿದ್ದರು. ಅಂದರೆ ಅದು ಹೇಳ್ದ್ನಲ್ಲ, ಇಂಥ ಟೆಂಟ್ಗಳು ಸುಮಾರಾಗಿರ್ತವೆ. ಇದು ಕೇವಲ ನಾವು ಹಾಕಿರೋ ಟೆಂಟು. ಇಂಥ ಟೆಂಟ್ಗಳು ಹಲವಾರುಗಳು ಇದು ಕಾಣ್ತಾ ಇರ್ತವೆ ಪಕ್ಕದಲ್ಲೆಲ್ಲ.
ಪ್ರತಿಯೊಬ್ಬರೂ ಅವ್ರ ಕಡೆಯಿಂದ ಮಾಡಿದಾಗ ಅವ್ರು ಬರೋರೇ ಅಲ್ಲಿ ಅಡುಗೆ ಭಟ್ಟ ಬರ್ತಾಯಿದ್ದಾರೆ ನೋಡಿ. ಅವರು ಕೈಯಿಂದಿದ್ದಲ್ಲ, ಇವ್ರು ಬರ್ತಾ ಇರೋ ಅಡುಗೆ ಭಟ್ರು ಅವರು. 100 KG chicken ಮತ್ತು ಪಲಾವ್ ಮಾಡಿದರು. ಈ ಟೈಮಲ್ಲಿ ಸುಮಾರಾಗಿ ಗೊತ್ತೇ ಇರುತ್ತೆ ಇಂಡಸ್ಟ್ರಿ ಸೈಡ್ ಅಂದ್ರೆ ಯಾವ ರೀತಿ ಇರುತ್ತೆ ಅಂತ. ಇವರೆಲ್ಲ ನಮ್ಮ ಸಾರ್ಗಳು ತುಂಬಾ ತುಂಬಾ ಚೆನ್ನಾಗಿ ಬಂದು ಇನ್ವೈಟ್ ಮಾಡಿದಾಗ ಬಂದು ಊಟ ಮಾಡ್ಕೊಂಡು ಹೋದ್ರು. ತುಂಬ ಚೆನ್ನಾಗಿ ಇತ್ತು. ಅವರ ಒಂದು ಪ್ರೋತ್ಸಾಹದಿಂದ ಇಷ್ಟೆಲ್ಲ ಆಗಿದೆ ಅಂತ ಹೇಳೋಕೆ ಇಷ್ಟಪಡ್ಬೋದು. ಖಂಡಿತವಾಗ್ಲೂ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಜನರ ಒಂದು ಇದಿದೆ. ಅಂದರೆ ಅಲ್ಲಿ ಬಂದು ಅಡುಗೆ ಮಾಡಿ ಅವರೆಲ್ಲ ಹೆಲ್ಪ್ ಮಾಡಿ ಕಷ್ಟಪಟ್ಟು ತುಂಬ ಜನ ಇದ್ದಾರೆ. ಅವರೆಲ್ಲರಿಗೂ ನೋಡಿ, ಇನ್ನೆಲ್ಲವರು ಇವರೆಲ್ಲ ಕೊಲೀಗ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಖಂಡಿತವಾಗ್ಲೂ ಈ ಮೊದಲೇ ಹೇಳ್ದೆ, ಈ ಬ್ಲಾಗ್ ಮಾಡೋಕ್ಕೆ ಕಾರಣ ಇಷ್ಟನೇ, ಮೆಮೊರಿ ಇರುತ್ತೆ ಅಂತ. ಇನ್ನು ಈ ದೇವಿ ಬಗ್ಗೆ ಹೇಳ್ಬೇಕಂದ್ರೆ ಪ್ರತಿ ಶುಕ್ರವಾರ ಮಂಗಳವಾರ ಅಂತ ಹೇಳಿದೆ. ಅದಾದಮೇಲೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ತುಂಬ ಅಂದರೆ ತುಂಬ ಜನ ಸೇರ್ತಾರೆ. ಸೇರಿ ಅಲ್ಲಿನ ಒಂದು ವಿಶೇಷತೆ ಪೂಜೆಗಳನ್ನ ಮಾಡಿ ಅಮ್ಮವ್ರಿಗೆ ಬಂದ್ಬಿಟ್ಟು ಅಲ್ಲಿ ನಾನ್ ವೆಜ್ಜನ್ನೇ ತುಂಬ ಮಾಡ್ತಾರೆ, ಸ್ವೀಟ್ ಕಡಿಮೆನೇ. ಈ ರೀತಿಯಾಗಿತ್ತು ಜಿಂದಾಲ್ ಮಾರಮ್ಮ ಹತ್ರ ಒಂದು ವಿಶೇಷ. ಇದ್ರ ಬಗ್ಗೆ ನೀವು ಕಮೆಂಟ್.